ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಸ್ವಲ್ಪ ಸೈಡ್ ವೇನ ಹೋತ, ಭಾಳ ಏರಿಲ್ಲನು ಭಾಳ ಬಿದ್ದಿಲ್ಲನು. ಬಟ್ ಮಾರ್ಕೆಟ್ ಕ್ಲೋಸ್ ಹಾಕೊಂತ ಹಾಕೊಂತ ಒಂದು ಗುಡ್ ನ್ಯೂಸ್ ಬಂತ. ಅಣ್ಣಾನ ಆ ಗುಡ್ ನ್ಯೂಸ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು ಮತ್ತು ಮಾರ್ಕೆಟ್ ಯಾವ ಥರ ಪರ್ಫಾರ್ಮ್ ಮಾಡೈತಿ ಇವತ್ತಂತ ಅದ್ರ ಬಗ್ಗೆನೂ ಡಿಟೇಲ್ದಾಗ ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ನೋಡ್ರೆ ಸೆನ್ಸೆಕ್ಸ್ 0.30% ಬಿದ್ದೈತಿ, ನಿಫ್ಟಿ ನೋಡ್ಬೋದ 0.27% ಬಿದ್ದೈತಿ, ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ ಬರೀ 10 ಪಾಯಿಂಟ್ ಏರೈತ್ರಿ, ಬಿದ್ದಿಲ್ಲ ಏರೈತಿ. ಬಟ್ ಮೂರು ಇಂಡೆಕ್ಸ್ ನೋಡ್ರ ವೀಕ್ಷಕರೇ ನೆಗೆಟಿವ್ನ ಇದಾವ, ಸೈಡ್ ವೇನ ಹೊಂಟಾವ. ಎದಕ್ಕೆ ಮಾರ್ಕೆಟ್ ಈ ಥರ ಒಂದೇ ರೇಂಜಿನಾಗ ಮೂವ್ ಆಗತೈತೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್. ಇದು ಬರೇ ಹೇಳಿ ಹೇಳಿ ನನಗೂ ವಿಡಿಯೋ ಮಾಡೋಕೆ ಬೇಸರ ಬಂತ. ಬಟ್ ವೀಕ್ಷಕರೇ, ಅದ ನ್ಯೂಸ್ ಐತಿ, ಅನಾನ ಹೇಳಬೇಕಾಗ್ತೈತಿ. ಡೊನಾಲ್ಡ್ ಟ್ರಂಪ್ ಅವರ ಇಂಡಿಯಾ ಮ್ಯಾಗ ಇನ್ನೂ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹಚ್ಬೋದ, ಯಾವಾಗ ಹಚ್ಬೋದ ಇನ್ನೂ ಕ್ಲಿಯರ್ ಇಲ್ಲ. ಅದ ಕಾರಣ ಅದ ಒಂದು ನ್ಯೂಸ್ ಹಾದಿ ಕಾಯ್ತೈತಿ ನಮ್ಮ ಮಾರ್ಕೆಟ. ಅದ ಕಾರಣ ಭಾಳ ದಿನ ಆತ, 2 ವಾರ ಆತ ಒಂದ ರೇಂಜ್ನಾಗನ ನಮ್ಮ ಮಾರ್ಕೆಟ್ ಮೂವ್ ಆಗತೈತಿ. ಅದ ಕಾರಣ ವೀಕ್ಷಕರೇ ಈ ಥರ ಮಾರ್ಕೆಟ್ ಐತಂತ ನಾವು ಅನ್ಬೋದು. ಈಗ ಬರೀ ವೀಕ್ಷಕರೇ ಗುಡ್ ನ್ಯೂಸ್ ಏನಂತ ತಿಳ್ಕೊಳ್ಳೋಣ. ನೋಡ್ರಿ, ಮಾರ್ಕೆಟ್ ಎಂಡ್ ಆಗಾನ CPIದ ವೀಕ್ಷಕರೇ ಡೇಟಾ ಬಂತ, ಅಥವಾ ನಾವೇನು ಅನ್ಬೋದು ಅಂತಂದ್ರೆ ಇನ್ಫ್ಲೇಷನ್ ಡೇಟಾ ನಮ್ಮ ದೇಶದ. ಅದು ಯಾವ್ದ್ರಿ? ಫೈನಾನ್ಷಿಯಲ್ ಇಯರ್ 26ದ ಕ್ವಾರ್ಟರ್ 1 ಅದು ವೀಕ್ಷಕರೇ. ಕ್ವಾರ್ಟರ್ 1 ಇರೋ ಕಾರಣ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನೋಡ್ಬೋದಾ, ಕ್ವಾರ್ಟರ್ 1 ಬಂತ್ರಿ ವೀಕ್ಷಕರೇ, ಜೂನ್ ತಿಂಗಳದ್ದು ಇರ್ತೈತಿ, ಅದು ಈಗ ಜುಲೈಗೆ ಬರ್ತೈತೆ. ಅದ ಫೋರ್ಕಾಸ್ಟ್ ಎಷ್ಟಿತ್ತಂತಂದ್ರೆ RBIದವ್ರದ್ದು ಅನುಮಾನ ಎಷ್ಟಿತ್ತಂತಂದ್ರೆ ಈ ಕ್ವಾರ್ಟರ್ನಾಗ, ಒಂದನೇ ಕ್ವಾರ್ಟರ್ನಾಗ ನಮ್ಮ ದೇಶದ ಇನ್ಫ್ಲೇಷನ್ ಎಷ್ಟು ಪರ್ಸೆಂಟೇಜ್ ಇರ್ಬೋದಂತ ಅನುಮಾನ ಇತ್ತಂತಂದ್ರೆ 0.50% ಇರ್ಬೋದಂತ ಅನುಮಾನ ಇತ್ತು RBIದ. ಬಟ್ ವೀಕ್ಷಕರೇ ಆ್ಯಕ್ಚುಲಿ ಬಂತ ಎಷ್ಟ್ರಿ? 2.10%ದ ಬಂತ. ವೀಕ್ಷಕರೇ, ಅನುಮಾನಕ್ಕಿಂತನೂ ಕಡಿಮೆ ಬಂತ ಇನ್ಫ್ಲೇಷನ್. ಇದ ಪಾಸಿಟಿವ್ ಆಗ್ತೈತ್ರಿ ನಮ್ಮ ದೇಶನ ವೀಕ್ಷಕರೇ. ಇನ್ಫ್ಲೇಷನ್ ಅನುಮಾನಕ್ಕಿಂತನೂ ಕಡಿಮೆ ಬರತೈತಿ. ಅದ ಕಾರಣ ಈಗ RBI governor ಅವರು ಮತ್ತೊಂದಿಷ್ಟು ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ. ಮತ್ತೊಂದಿಷ್ಟು ಏನ್ರ ವೀಕ್ಷಕರ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ರ ಮತ್ತು ನಮ್ಮ ದೇಶ ಭಾಳ ಬೆಳೆಯೋ ಚಾನ್ಸಸ್ ಐತಿ. ಮತ್ತು ಭಾಳ ಬೆಳೀತಂತಂದ್ರೆ ಆಲ್ರೆಡಿ ನಿಮಗೆ ಹೇಳೇನ, ಎಷ್ಟು ವೀಕ್ಷಕರ ಇನ್ಫ್ಲೇಷನ್ ಕಡಿಮೆ ಆಗ್ತೈತಿ ಅಷ್ಟೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತೈತಿ. ಇಂಟ್ರೆಸ್ಟ್ ರೇಟ್ ಎಷ್ಟು ಕಡಿಮೆ ಆಗ್ತೈತಿ ಅಷ್ಟೇ ಕಂಪ್ನಿಗಳ ಜನರ ಎಲ್ಲ ವೀಕ್ಷಕರೇ ಬ್ಯಾಂಕ್ ಕಡೆಯಿಂದ ಸಾಲ ತೊಗೋತಾರ, ಕಡಿಮೆ ಇಂಟ್ರೆಸ್ಟ್ನಾಗ ಕಡಿಮೆ ಬಡ್ಡಿನಾಗ ಸಾಲ ಸಿಗತೈತಂತ. ಆ ಸಾಲದಿಂದ ಕಂಪ್ನಿಯನ್ನು ಬೆಳೆಸ್ತಾರ, ಜನರು ಮನೆ ಕಟ್ಟಕ್ಕದು ಸಾಲ ತೊಗೊಂಡ್ರೆ ಮನಿಯನ್ನು ಕಟ್ತಾರ. ಆದ ಕಾರಣ ದೇಶನಾಗೆಲ್ಲ ಕನ್ಸಂಪ್ಷನ್ ಹೆಚ್ಚಾಗ್ತೈತ್ರಿ. ಮನೆ ಕಟ್ಬೇಕಂದ್ರೆ ಸಿಮೆಂಟ್ದವ್ರಿಗೆ ವೀಕ್ಷಕರೇ ಲಾಭ ಆಗ್ತೈತಿ, ಕಬ್ಬಿನದವ್ರಿಗೆ ಲಾಭ ಆಗ್ತೈತಿ. ಆ ಥರ ಎಲ್ಲ ಜನರಿಗೆ ಮತ್ತು ನೌಕರಿನೂ ಸಿಗ್ತೈತಿ. ಇದು ಒಂದು ಫಾರ್ಮುಲಾ. ಇನ್ಫ್ಲೇಷನ್ ಕಡಿಮೆ ಆತಂತಂದ್ರೆ ಎಲ್ಲರೂ ವೀಕ್ಷಕರೇ ಸುಖವಾಗಿ ಚಲೋ ಇರ್ತಾರೆ ಜನರ, ನೌಕರಿಗಳು ಸಿಗ್ತಾವ, ಪಗಾರ ಹೆಚ್ಚು ಸಿಗ್ತೈತಿ, ದೇಶ ಬೆಳಿತೈತಿ. ಅದ ಕಾರಣ ಇದೆಲ್ಲ ನೋಡ್ರೆ ನಮ್ಮ ದೇಶ ಈಗ ಚಲೋ ಹಾದಿಗೆ ಹೊಂಟೈತಂತ ಅನ್ಬೋದ. ಬಟ್ ಇದು 2%ಕ್ಕಿಂತ ಕಡಿಮೆನೂ ಹೋಗ್ಬಾರ್ದು ಅಂತಾರೆ ವೀಕ್ಷಕರ ಎಕ್ಸ್ಪರ್ಟ್. ಇನ್ಫ್ಲೇಷನ್ ಭಾಳನೂ ಕಡಿಮೆ ಆಗ್ಬಾರ್ದು, ಯಾವುದು ಅತಿನೂ ಕಡಿಮೆ ಆಗ್ಬಾರ್ದು, ಅತಿನೂ ಹೆಚ್ಚಾಗಬಾರ್ದು. ಅನಾನ ಇನ್ಫ್ಲೇಷನ್ 2%ಕ್ಕಿಂತ ಕೆಳ ಹೋಗ್ಬಾರ್ದು, 6%ಕ್ಕಿಂತ ಹೆಚ್ಚು ಹೋಗ್ಬಾರ್ದು ಅಂತಲೂ ಎಕ್ಸ್ಪರ್ಟ್ಗಳು ಅಂತಾರೆ. ಬಟ್ ಈಗ 2.10% ಅಂತಂದ್ರೆ ಇದು ಚಲೋ ಐತಂತ ಅನ್ಬೋದ. ಇದೇ ಥರ ವೀಕ್ಷಕರೇ, ಈಗ ನೀವು ಒಂದು ಕ್ವಶನ್ ಕೇಳ್ಬೋದ, ಇನ್ಫ್ಲೇಷನ್ ಕಡಿಮೆ ಆತ ಕಡಿಮೆ ಆತ ಅನ್ನತ್ತೀರಿ, ಬಟ್ ವಸ್ತುಗಳ ಬೆಲೆ ಅಷ್ಟೇ ಇದಾವಂತ.
ಇದು ವೀಕ್ಷಕರೇ CPI index ನೋಡ್ಬೋದು, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಪ್ರಕಾರ ಇರ್ತೈತಿ. ಅನಾನ ಈ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿರ್ತಾರ, ಅನಾನ ಇದು ಬರ್ತೈತಿ ಡೇಟಾ, ಅದು ಆ್ಯಕ್ಚುಯಲ್ ಬೇರೆನೇ ಇರ್ತೈತಿ ರೀ. ಅಂದ್ರೂ ನಾವು ಇದಕ್ಕೆ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದಾ. ಇದ್ರದ ಪರಿಣಾಮ ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣ್ತೈತಿ. ನಮ್ಮ ಸ್ಟಾಕ್ ಮಾರ್ಕೆಟ್ ಕ್ಲೋಸ್ ಹಂಗನ ಈ ಡೇಟಾ ಬಂದೈತ್ರಿ 3:30ಗದು. ಅನಾನ ಇದ್ರದ ಏನು ಪರಿಣಾಮ ಐತದ ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣ್ತೈತಿ. ಅನಾನ ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಇದ ಐತ್ರಿ ವೀಕ್ಷಕರೇ ಗುಡ್ ನ್ಯೂಸ್. ಬರೀ ಈಗ ನಾವೇನು ಮಾಡೋಣ ಅಂತಂದ್ರೆ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋಗಳನ್ನು ನೋಡೋಣ. ನೋಡ್ಬೋದು ಇವತ್ತು 1461 ಸ್ಟಾಕ್ಗಳು ಏರಾತಿದ್ದು ಮತ್ತು 1479 ಸ್ಟಾಕ್ಗಳು ಬೀಳತ್ತಿದ್ದು. ಎರಡೂ ವೀಕ್ಷಕರೇ ಸೇಮ ಇದ್ದು. ನಾನು ನಿಮ್ಮ ಪೋರ್ಟ್ಫೋಲಿಯೋನು ಫ್ಲ್ಯಾಟನ ಇರ್ಬೋದ ಅಥವಾ ಸ್ವಲ್ಪ ಡೌನ್ ಇರ್ಬೋದು ಅಂತ ನಾವು ಅನ್ಬೋದ. ಮತ್ತು ನಾವು ಇಂಡೆಕ್ಸ್ ವೈಸ್ ನೋಡ್ರನು ನೋಡ್ಬೋದು ನೀವು, ಇಂಡೆಕ್ಸ್ ವೈಸನು ಆಟೋ ಸೆಕ್ಟರ ಪಾಸಿಟಿವ್ ಐತ್ರಿ. ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು ಸ್ವಲ್ಪ ನೆಗೆಟಿವ್ ಐತಿ. FMCG IT ನೋಡ್ಬೋದು 1.11% IT negative ಐತಿ, 1%ಕ್ಕಿಂತ ಹೆಚ್ಚು. ಯಾಕಂತಂದ್ರೆ ನಮ್ಮ ದೇಶದ ಎಲ್ಲಕ್ಕಿಂತ ಹೆಚ್ಚು IT ಕಂಪ್ನಿಗಳು ಏನಿದಾವ ಎಲ್ಲಕ್ಕಿಂತ ಹೆಚ್ಚು ಬಿಸ್ನೆಸ್ US ದಿಂದ ಬರ್ತೈತಿ. USನಾಗ ಇನ್ನೂ ಅನ್ಸರ್ಟನಿಟಿ ಇರೋ ಕಾರಣ IT index ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಆ ಥರ ನಿಮಗೆ ಗುರ್ತೈತಿ, ಹಿಂದಿನ ವಿಡಿಯೋಗಳನ್ನು ನೋಡಿದ್ರೆ TCS Tata ಎಲೆಕ್ಸಿದ ಕ್ವಾರ್ಟರ್ಲಿ ರಿಸಲ್ಟ್ ಅಷ್ಟು ಚಲೋ ಬರಲಿಲ್ಲ. ಅದು ಒಂದು ಅಂಜಿಕೆದಿಂದ IT down ನಡೆದೈತೆ ಅಂತ ನಾವು ಅನ್ಬೋದ. ಅದ ಕಾರಣನೂ ವೀಕ್ಷಕರ IT ಬಿದ್ದೈತಿ. ಆ ಥರ ಮೇನ್ ಏನಂತಂದ್ರೆ ನಿನ್ನೆ ವಿಡಿಯೋ ನೋಡಿದ್ರೆ ನಿಮಗೆ ಗುರ್ತಿರ್ಬೋದು, ಯುರೋಪಿಯನ್ ಯೂನಿಯನ್ 30% ಟೆರಿಫ್ US president Donald Trump ಅವ್ರು ಹಚ್ಚಿರ. ಯುರೋಪ್ದಿಂದನೂ ವೀಕ್ಷಕರೇ ನಮ್ಮ ದೇಶದ IT ಕಂಪ್ನಿಗಳಿಗೆ ಭಾಳ ರೆವೆನ್ಯೂ ಭಾಳ ಲಾಭ ಆಗ್ತೈತಿ. ಅಲ್ಲಿಯೂ ಟೆರಿಫ್ ಹಚ್ಚಿದ ಕಾರಣ ಈ ಥರ ಪೆಟ್ಟು ಬಿದ್ದೈತಂತ ನಾವು ಅನ್ಬೋದು ನಮ್ಮ IT ಸೆಕ್ಟರ್ಗೆ. ಅದ ಕಾರಣನೂ ನಿಫ್ಟಿ ಮತ್ತು ಸೆನ್ಸೆಕ್ಸ್ ವೀಕ್ಷಕರೇ ಡೌನ್ ಇದಾವ, ಬಟ್ ಬ್ಯಾಂಕ್ ನಿಫ್ಟಿ ಅಷ್ಟೇನು ಡೌನ್ ಇಲ್ಲ ಅಂತ ನಾವು ಅನ್ಬೋದ. ಮತ್ತು ನೋಡ್ಬೋದ ಮೀಡಿಯಾ ಏರೈತ್ರಿ, ಮೆಟಲನ್ನು ಪಾಸಿಟಿವ್ ಐತಿ, ಫಾರ್ಮಾ ಪಾಸಿಟಿವ್ ಐತಿ, PSU bank positive ಐತಿ, ಪ್ರೈವೇಟ್ ಬ್ಯಾಂಕ್ ಸ್ವಲ್ಪ ನೆಗೆಟಿವ್ ಐತಿ, ರಿಯಾಲಿಟಿ ಉಳಿದಿದ್ದು ಎಲ್ಲ ಸೆಕ್ಟರ್ಗಳನ್ನು ನೋಡ್ಬೋದ. ಆಲ್ಮೋಸ್ಟ್ ಮಿಕ್ಸ್ ರಿಯಾಕ್ಷನ್ ಇತ್ತಂತ ನಾವು ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ ಕ್ರೂಡ್ ಆಯಿಲ್ ಪ್ರೈಸ್ ಸ್ವಲ್ಪ ಏರೈತಿ ನೋಡ್ಬೋದಾ. ಬ್ರೆಂಟ್ ಕ್ರೂಡ್ ಆಯಿಲ್ $70 ಮ್ಯಾಗ ಹೋಗೈತಿ, WTI crude oil 68.73 ನಡ್ದೈತಿ ನೋಡ್ರಿ. ಕ್ರೂಡ್ ಆಯಿಲ್ ಸ್ವಲ್ಪ ಏರೈತಿ. ಅದ್ರ ಹಿಂದನೂ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದ ಕಾರಣ ಈ ಥರ ಕ್ರೂಡ್ ಆಯಿಲ್ನಾಗನು ಅನ್ಸರ್ಟನಿಟಿ ಅಥವಾ ವಾಲಟಾಲಿಟಿ ನಡ್ದೈತಂತ ನಾವು ಅನ್ಬೋದ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಸ್ವಲ್ಪ ನೆಗೆಟಿವ್ ಅನ್ಬೋದ. But over all geo political tension ನಡೀತಾ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ನಡೀತಾ, ಎಲ್ಲ ಆತ್ ವೀಕ್ಷಕರು, ಯುದ್ಧ ಆತ, ಎಲ್ಲ ಆತ, ಕ್ರೂಡ್ ಆಯಿಲ್ ಪ್ರೈಸ್ ಏರಿತ. ಆದ್ರೂ ನಮ್ಮ ದೇಶದ ಇನ್ಫ್ಲೇಷನ್ಗೆ ಏನು ಹೆಚ್ಚು ಕೆಟ್ಟ ಪರಿಣಾಮ ಬಿದ್ದಿಲ್ಲ. ಅನುಮಾನಕ್ಕಿಂತನೂ 2.50% ಬರ್ಬೋದು ಅಂತ ಅನುಮಾನ ಇತ್ತ, ಬಟ್ ಅದಕ್ಕಿಂತನೂ ಕಡಿಮೆ ಬಂದೈತಿ ನಮ್ಮ ದೇಶದ ಇನ್ಫ್ಲೇಷನ್. ಇದಕ್ಕೆ ಗ್ರೇಟ್ನ ಅನ್ಬೋದ. ಇಂಥ ಕೆಟ್ಟ ಸಮಯನಾಗನು ಇಷ್ಟು ಚಲೋ ವೀಕ್ಷಕರೇ ಇನ್ಫ್ಲೇಷನ್ ಡೇಟಾ ಬಂದಿದ್ದ. ಅನಾನ ಇದ್ರದಿಂದ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ನಾಳೆ ಪಾಸಿಟಿವ್ ಇರೋ ಸಂಭಾವನೆಗಳನ್ನು ಹೆಚ್ಚಿರ್ತಾವ. ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ಫಂಡಮೆಂಟಲ್ ಅನಾಲಿಸಿಸ್ ಇದ್ದ ಪ್ಲೇಲಿಸ್ಟ್ ವಿಡಿಯೋ ಕೊಟ್ಟೇನಿ. ಭಾಳ ಸರಳವಾಗಿ ಡೀಟೇಲ್ವಾಗಿ ಎಲ್ಲ ತಿಳ್ಸಾತೇನೆ. ಎಲ್ಲ ವಿಡಿಯೋಗಳು ಫ್ರೀ ಇದಾವೆ, ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿ. ಈ ಚಾನಲ್ ಮೇಲೆ ನಾವು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.